ಸೊ ನೀವೆಲ್ಲ ಗಿಲ್ಲಿ ಬಗ್ಗೆ ಗಗನ್ ಅವರು ಏನು ಹೇಳ್ತಾರೆ ಅಂತೇಳಿ ವೇಟ್ ಮಾಡ್ತಾ ಇದ್ದೀರಾ ತಾನೆ? ಸೊ ಹೌದು, ನಾನು ಕೂಡ ಗಿಲ್ಲಿಯ ಬಿಗ್ ಬಾಸ್ ಆಟದ ಬಗ್ಗೆ ಗಗನ್ ಅವರು ಏನು ಹೇಳ್ತಾರೆ ಮತ್ತೆ ಗಿಲ್ಲಿ ಮತ್ತೆ ಕಾವ್ಯನ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತಾರೆ ಗಗನ್ ಅವರು ಅಂತೇಳಿ ನನಗೂ ತುಂಬಾ ಕುತೂಹಲ ಇದೆ. ಸೊ ನೋಡೋಣ ಅವ್ರು ಏನು ಹೇಳ್ತಾರೆ ಅಂತೇಳಿ ನೋಡೋಣ ಅಂತೆ ಬನ್ನಿ. ಸೊ ನನಗನ್ಸೋ ಪ್ರಕಾರ ಇನ್ನೂ ರೀಸೆಂಟ್ ಆಗಿ ಅವರಿಗೆ ಯಾವ್ದು ಇಂಟರ್ವ್ಯೂನು ನಡೆದಿಲ್ಲ ಮತ್ತೆ ಯಾವ್ದು ಬ್ರಾಡ್ಕಾಸ್ಟ್ ಚಾನಲ್ ಅಲ್ಲಿ ಅವ್ರಿಗೂ ಕರ್ಕೊಂಡು ಇಲ್ಲ. ಸೊ ನೋಡೋಣ, ಇನ್ನೂ ಕೆಲವೇ ದಿನಗಳಲ್ಲಿ ನನಗನ್ಸೋ ಪ್ರಕಾರ ಗಗನ್ ಅವ್ರನ್ನ ಇಂಟರ್ವ್ಯೂಗಾಲಿ ಅಥವಾ ಬ್ರಾಡ್ಕಾಸ್ಟ್ ಚಾನಲ್ ಅಲ್ಲಿ ಕರಿಬಹುದು. ಬಟ್ ಏನಪ್ಪಾ ಅಂತಂದ್ರೆ ನನಗನ್ಸುತ್ತೆ ಫಿಕ್ಸ್ ಅಂದ್ರೆ ಈ ಒಂದು ಕ್ವಶನ್ ಕೇಳ್ತಾರೆ, ನಿಮ್ಗೆ ಗಿಲ್ಲಿ ಅವರ ಟಾಸ್ಕ್ ಹೇಗೆ ಅನಿಸ್ತಿದೆ ಮತ್ತೆ ಗಿಲ್ಲಿ ಕಾವ್ಯ ಫ್ರೆಂಡ್ಶಿಪ್ ಹೇಗೆ ಅನಿಸ್ತಾ ಇದೆ, ಸೊ ನೀವು ಗಿಲ್ಲಿನ ಹತ್ರದಿಂದ ನೋಡಿದ್ರಲ್ಲ, ನಿಮ್ಗೆ ಗಿಲ್ಲಿ ಅವರು ಗೆಲ್ತಾರಂತ ಅನ್ಸುತ್ತಾ ಹೇಗೆ ಅಂತ ಖಂಡಿತ ಅಂದ್ರೆ ಖಂಡಿತ ಕೇಳ್ತಾರೆ ಅಂತ ಹೇಳ್ತೀನಿ. ಸೊ ಅದಕ್ಕೆ ನನ್ನ ಪ್ರಕಾರ ಹೇಳೋದಾದ್ರೆ ಗಗನ್ ಅವರು ಯಾವ ರೀತಿ ಆನ್ಸರ್ ಕೊಡ್ತಾರಂತ ಹೇಳೋದಾದ್ರೆ, ಸೊ ನಾನು ನೋಡಿರೋ ಪ್ರಕಾರ ಗಿಲ್ಲಿ ಒಬ್ಬ ಒಳ್ಳೆ ಕಂಟೆಂಟರ್ ಅಲ್ಲದೆ ಒಬ್ಬ ಒಳ್ಳೆ ಕಾಮಿಡಿಯನ್. ಸೊ ಯಾವ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡಬೇಕು ಮತ್ತೆ ಯಾರ ಹತ್ರ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಗಿಲ್ಲಿಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಲ್ಲದೆ ಯಾರ ಮನಸ್ಸಿಗೂ ನೋವಾಗಲಾರ್ದಂಗೆ ಟಾಸ್ಕ್ ಆಡ್ತಾರೆ ಮತ್ತೆ ಟಾಸ್ಕ್ ನಲ್ಲಿ 100% ಬೆಸ್ಟ್ ಕೊಟ್ಟೆ ಕೊಡ್ತಾರೆ. ಅದಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ಒಳ್ಳೆ ಕಂಟೆಂಟರ್ ಅಂತ ಅನ್ಸ್ಕೊಂತಾರೆ. ನನಗೆ ಗಿಲ್ಲಿ ಅವರು ವಿನ್ನರ್ ಆಗ್ಬೇಕಂತೇಳಿ ಸೊ ಇದೆಲ್ಲ ಗಗನ್ ಅವರು ಹೇಳ್ಬೋದು ಅಂತ ಅನ್ಕೊಂಡಿದೀನಿ. ಸೊ ನೋಡೋಣ ಗಗನ್ ಅವರಿಗೆ ಇಂಟರ್ವ್ಯೂ ತಗೊಂಡಾಗ ಅವರು ಏನೆಲ್ಲ ಹೇಳ್ತಾರೆ ಅಂತೇಳಿ ನೋಡೋಣ. ಸೊ ನನಗನ್ಸೋ ಪ್ರಕಾರ ಗಿಲ್ಲಿ ಗೆಲ್ಬೇಕು ಅಂತೇಳಿ ಗಗನ್ ಅವರು ಹೇಳ್ತಾರೆ ಅಂತ ಅನ್ಕೊಂಡಿದೀನಿ. ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ. ಸೊ ನನಗನ್ಸೋ ಪ್ರಕಾರ ಯಾರಾದರೂ ಗಗನ್ ಅವರಿಗೆ ಇಂಟರ್ವ್ಯೂ ತೊಂದ್ರೆ ಗಗನ್ ಅವರು ಒಂದ್ ಮಾತು ಮಾತ್ರ ಕ್ಲಿಯರ್ ಆಗಿ ಹೇಳ್ತಾರೆ. ಸೊ ನನ್ನ ಪ್ರಕಾರ ಗಿಲ್ಲಿ ಅವರು ಗೆಲ್ಬೇಕು, ಯಾಕಪ್ಪ ಅಂದ್ರೆ ಒಬ್ಬ ಒಳ್ಳೆ ಕಂಟೆಂಟರ್ ಗಿಲ್ಲಿ ಅವರು ಅಂತಲೇ ಹೇಳ್ತಾರೆ. ಯಾಕಪ್ಪ ಅಂದ್ರೆ ಗಗನ್ ಅವರು ಕೂಡ ಒಬ್ಬ ಒಳ್ಳೆ ಫ್ರೆಂಡ್ಸ್ ಆಗಿದ್ರು ಗಿಲ್ಲಿ ಅವರು ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಗಗನ್ ಅವರು ಅಕಸ್ಮಾತ್ ಆಗಿ ಯಾರಾದರೂ ಇಂಟರ್ವ್ಯೂ ತೊಂದ್ರೆ ಗಗನ್ ಅವರಿಗೆ ನನ್ನ ಪ್ರಕಾರ ಗಿಲ್ಲಿ ಅವರು ಗೆಲ್ಲಬೇಕಂತೇಳಿ ಗಗನ್ ಅವರು ಹೇಳ್ಬೋದು ಅಂತ ನಾವು ಅನ್ಕೊಂಡಿದೀವಲ್ಲ, ಅವ್ರು ಹೇಳ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೋಡೋಣ ಯಾರಾದರೂ ಗಗನ್ ಅವರಿಗೆ ಇಂಟರ್ವ್ಯೂ ತೊಂದ್ರೆ ಗಗನ್ ಅವರು ಏನೇನು ಹೇಳ್ತಾರೆ ಅಂತೇಳಿ ನೋಡೋಣ. ಸೊ ಅದಕ್ಕೂ ಮುಂಚೆ ಇನ್ನೊಂದು ಡೌಟ್ ಏನಪ್ಪಾ ಅಂತಂದ್ರೆ ಗಗನ್ ಅವರು ಗಿಲ್ಲಿ ಮತ್ತೆ ಕಾವ್ಯ ಅವರ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ನನಗೆ ಇನ್ನೊಂದು ಸೈಡ್ ಕುತೂಹಲ ಇದೆ. ಸೊ ನೋಡೋಣ ಯಾರಾದರೂ ಗಗನ್ ಅವರಿಗೆ ಇಂಟರ್ವ್ಯೂ ತೊಂದರೆ ಏನೆಲ್ಲ ಹೇಳ್ತಾರೆ ಅಂತೇಳಿ ಮುಂದೆ ನಾನು ಅಪ್ಡೇಟ್ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಇನ್ನೂ ವಿಡಿಯೋಗೆ ಲೈಕ್ ಹಾಕಿಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ವಿಡಿಯೋಗೆ ಲೈಕ್ ಹಾಕಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಸ್ ಬರುತ್ತಾ ಇರುತ್ತೆ. ಸೊ ನೋಡೋಣ ಗಗನ್ ಅವರಿಗೆ ಯಾರೆಲ್ಲ ಇಂಟರ್ವ್ಯೂ ತೋತಾರೆ ಮತ್ತು ಯಾರೆಲ್ಲ ಬ್ರಾಡ್ಕಾಸ್ಟ್ ಚಾನಲ್ ಕರೆದು ಏನೆಲ್ಲ ಕ್ವಶನ್ಸ್ ಕೇಳ್ತಾರೆ. ಸೊ ಅದಕ್ಕೋಸ್ಕರ ವೇಟ್ ಮಾಡೋಣ.